ಈಗೇನು ಹೋದಾಕ ಇನ್ನೂ ಬರಲೇ ಇಲ್ಲ. ನನಗೂ ಮಲ್ಕೊಂಡು ಮಲ್ಕೊಂಡು ಸುಸ್ತಾತು, ಯಾಕೋ ಇನ್ನೂ ಬರಲಿಲ್ಲ ಅಲ್ಲಿಕ್ಕಿ. ಅಲ್ಲ, ಒಂಬತ್ತು ಗಂಟೆಗೆ ಹೋಗಿದ್ದಾಳ, ಒಂಬತ್ತಂತಾನೆ ಎಂಟು ಗಂಟೆಗೆ ಹೋಗಿದ್ದಾಳು, ಇನ್ನೂ ಬಂದಿಲ್ಲ. ಬಾಗಲ್ಲ ಹೋಗಿ ನೋಡ್ತಾನೆ ಎಲ್ಲಿ ಹೋಗಿದ್ದಾಳಂತೆ. ಯಾಕೋ ಇವತ್ತಿದ್ದೆ ತಪ್ಪು ಆತ, ನನಗರ ನಿದ್ದೆ ಭಾಳ ಬರತೈತಿ.
ಯಾವ ನಾ ಕಾಲೇಜ್ಗೆ ಹೋಗಿ ಬರ್ತೇನೆ.
ಆಯ್ತಪ್ಪ, ಹೋಗಿ ಬಾ. ಈಗ ನಿಮ್ಮ ಮೈನಿ ಏನು ಬಂದ ಏನೋ ಇಲ್ಲಪ್ಪ, ಏನು ನಾಷ್ಟ ಮಾಡಿದೆ ಇಲ್ಲ?
ಇನ್ನ ಇಲ್ವೇ, ಬೆಳಗ್ಗೆ ಒಂದ್ ಕಪ್ ಚಾ ಕುಡ್ದೀನಿ. ವೈನಿ ಎಲ್ಲಿ ಹೋಗಿದ್ದಾಳೋ, ಹೋದ್ಲು, ಬಂದೇ ಇಲ್ಲ. ನಂಗೂ ಹೊಟ್ಟೆ ಹಸದು ಬಿಟ್ಟೈತಿ. ಅಲ್ಲೇ ಏನ್ರ ಹೊರಗೆ ತಿನ್ಕೋತಾನ, ಮತ್ತೆ ಇನ್ನೇನ್ ಮಾಡೋದು?
ತಮ್ಮನಿ, ಎಷ್ಟ್ಲಗೂ ಕಾಲೇಜ್ ಕೊಂಟೆ? ಅಲ್ಲ, ನಾನು ನಿನಗೋಸ್ಕರ ಅಲ್ಲಿ ಬರುವಾಗ ಹೋಟೆಲ್ ಮಸ್ತಿತ್ತ. ಅಲ್ಲಿ ಏನು ಬಂದಿತ್ತು ಗೊತ್ತೈತಿ? ರೋಡ್ನ್ಯಾಗ ಪಾನಿಪುರಿ ಗೋಬಿ ಮಂಚೂರಿ ಬಂದಿದ್ದು, ಅದಕ್ಕಾಗಿ ನೀವು ತಿಂತಾರಂತೆ ಕಟ್ಟಿಸ್ಕೊಂಬಂದೆ. ಏನ ಏನೇನ ಪಾನಿಪುರಿ? ಏನು ಪುರಿ? ಎಂಥ ಪುರಿ ಅವ? ಎಲ್ಲಿಂದ ಬಂದು ಪುರಿ?
ಹೌದಾ ವೈನಿ? ಹಂಗಾದ್ರೆ ನಂಗೆ ಭಾಳ ಇಷ್ಟ ಆತ. ನಂಗೆ ಒಂದು ಪ್ಲೇಟ್ ಕೊಡ್ರಿ, ಇಲ್ಲೇ ಕುಂತ ತಿಂದು ಹೋಗ್ಬಿಡ್ತಾನೆ. ಎಳೆ ಭಾಳ ಆಗ್ಯದ. ಕಾಲೇಜ್ಗೆ ಮತ್ತೇನು ಬಸ್ ಬರ್ತೈತೆ, ಬಸ್ ತಪ್ಪಿಸ್ಕೊಂಡು ನನಗೆ ಮುಗೀತೀಗ. ಒಂಬತ್ತುವರೆಗೆ ಐತದ ಬಸ್, ಈಗ ಒಂಬತ್ತು ಹತ್ತಾತು. ಕೊಡ್ಲಿ, ಕೊಡ್ರಿ.
ಹಾಂ, ಬನ್ನಿ, ಪ್ಲೇಟ್ ತೊಗೊಂಬರ್ತಾನ. ಈಕಿನ ನಾ ಕೇಳಕತ್ತನು ಹಂಗೆ ಹೋಗತ್ತಾಳ ಅಲ್ಲಿಗೆ. ಎಂಥ ಪಾನಿಪುರಿ ಅವ? ತಮ್ಮನಿ ನೋಡಿಲಿ, ಪಾನಿಪುರಿ ಆಮೇಲೆ ಗೋಬಿ ಮಂಚೂರಿ.
ಅಯ್ಯೋ, ನನಗೆ ಭಾಳ ಇಷ್ಟ. ಇರಿ, ನಾನು ಬನ್ನಿ ಅಲ್ಲೇ ತಗೋತೇನೆ. ಹ್ಮ್, ಅವ್ವ, ಎಷ್ಟು ಸೂಪರ್ ಅದಾವ ಇವ ಇವು.
ಏ ಮುದೋಡಿ, ಎಲ್ಲಿಂದ ತಂದ್ಲೆ ಇವನು ಹೊಲಸ? ಏನಿವೆಲ್ಲ? ಹಾಂ, ಏನು ಮೂರು ಮೊಳ ಕಡ್ಡಿ ಚುಚ್ಚಿದಾರೆ ಇವಕ್ಕ? ಎಲ್ಲಿಂದ ತಂದು ಏನು ಬೇಟ ಮಾಡತ್ತಿ? ನನ್ನ ಮಗ್ಗೆಲ್ಲ ಇಂಥದೆಲ್ಲ ಕಲ್ಸಕತ್ತಿ, ನೀ ಕಲಿಯೋದಲ್ಲ. ಅಯ್ಯೋ ಅತ್ತಿ, ನಿಮಗೂ ತಂದ ನೀರು ತೊಗೊಂಡು ಬರ್ತೆ. ನಿಮಗೆ ಬೇಲ್ಪುರಿ ತರ್ತೇನೆ ತೋರಿ. ಪಾನಿಪುರಿ ನಿಮ್ಮ ಬಾಯಾಗ ಹೋಗೋದಿಲ್ಲ, ನಿಮ್ಮ ಬೇಲ್ಪುರಿ ಗೋಬಿ ಮಂಚೂರಿ ತೊಗೊಂಡ್ಬರ್ತಾನೆ ರೀ. ಅಲ್ಲಲ್ಲ, ಈಕೇನು ಅಂಗಡಿನ ತೆಗದ್ಲನ?
ಏನನ ಬೇ, ಆ, ಹೊಟ್ಟೆ ತುಂಬ ತಿಂತಾರವ. ನನಗಂತೂ ಭಾಳ ಇಷ್ಟ. ಕಾಲೇಜ್ದಾಗೆಲ್ಲ ತಿನ್ಬೇಕಂದ್ರ ದೋಸ್ತರೆಲ್ಲ ತಿಂತಿರ್ತಾರ. ಅವ್ರ ಜೋಡಿ ತಿನ್ನೋಬಾರ್ದು ಅಂದ್ರೆ ನನಗೊಂದ್ ಕೊಡ್ಲಿ ನಿನಗೊಂದ್ ಕೊಡ್ಲಿ ಅಂತ ಖಾಲಿನ ಮಾಡ್ಬಿಡ್ತಾರ. ಹಿಂಗಾಗಿ ನಾ ಎಲ್ಲಾರು ಹೊರಗೆ ಹೋದಲ್ಲಿ ತಗೋತನ, ದೋಸ್ತರು ಕೂಡ ದೋಸ್ತರು ಕೂಡ ತಗೋತಾ ಇಲ್ಲವನ. ಎಲ್ಲವೇ ಒಂದ್ ಪ್ಲೇಟ್ ತಗೊಂಡಿರ್ತಾವ, ಬರೋದ ನಾಲ್ಕು ಪೀಸ್ ಬಂದಿರ್ತಾವು. ಅಟ್ರು ಕೂಡ ಒಂದೊಂದ್ ತಗೊಂಡ್ಬಿಡ್ತಾರ. ನನಗೆ ಒಂದೇ ಉಳಿತು. ಮತ್ತೆ ಮೂವತ್ತು ರೂಪಾಯಿ ಕೊಟ್ಟು ತಗೊಂಡು ಏನ್ ಉಪಯೋಗ?
ಏನು ಇಷ್ಟ ಇಟ್ಟು ಪ್ಲೇಟ್ಗೆ ಮೂವತ್ತು ರೂಪಾಯ? ಅಯ್ಯೋ ದೇವ್ರೇ, ಹಂಗಾದ್ರೆ ಈಕೆ ಎಷ್ಟು ಕೊಟ್ಟಾಳ? ಅತ್ತಿ ನೋಡಿಲ್ಲೇ, ನಿನಗೆ ಬೇಲ್ಪುರಿ ನಿನ್ನ ಹಲ್ಲಿಗೆ ಬರೋದಿಲ್ಲ ಅಂತ ನಿಂಗೆ ಬೇಲ್ಪುರಿ ಮತ್ತು ಗೋಬಿ ಮಂಚೂರಿ ತಂದನು. ಗೋಬಿ ಮಂಚೂರಿ ಮೆತ್ತಗೆ ಐತಿ, ಈಗ ಬಿಸಿ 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 ಐತಿ, ತಿಂದ್ಬಿಡತ್ತಿ. ಅಯ್ಯೋ ನಿನ್ನ ಹೆಜ್ಜೆ ಅಡಗ್ಲಿ, ಮನ್ಯಾಗ ರಾಗಿ ಮುದ್ದೆ, ಹಾಂ, ಉಪ್ಪು ಸಾರ, ಬೇಳೆ ಸಾರ, ಹಾಂ, ತೊಗರಿಬೇಳೆ ಸಾರ ಮಾಡಿರ ಮಸ್ತ್ ಆಕತ್ತವ. ಹಾಂ, ಇನ್ನೊಂದು ಬಿಡು, ನಾಲ್ಕು ತಿನ್ನು ಅನ್ನೋಂಗೆ ಆಕತ್ತ ರಾಗಿ ಮುದ್ದೆ ಅಂತ ಕುಂತ್ಕೊಂತ ಇದನ್ನೇನು ತೊಗೊಂಡು ಬಂದಿದ್ಯಾ ಪಡ್ಪೋಸಿದು? ಹಾಂ, ಎತ್ರ ಎತ್ರ ಕರ್ದಿರ್ತಾರೋ, ಯಾ ಏನು ಮಾಡಿರ್ತಾರೋ, ಇದೇನ ಇದು ಕೆಂಪಂದು? ಹ್ಞೂ, ಹೊಲಸು.
ಏ ಯೋ ಏ ಹೊಲಸಲ್ಲದ ಅದು, ಆ, ಗೋಬಿ ಮಂಚೂರಿ ಅದ. ಮನ್ಯಾಗ ಕಾಲಿಫ್ಲವರ್ ಇರ್ತೈತಲ್ಲ, ಆ, ಅದನ್ನ ಕಡ್ಲಿ ಹಿಟ್ಟಿನಾಗನ ಏನು ನಮಗೂ ಗೊತ್ತಿಲ್ಲ. ಅದನ್ನ ಏನ್ ಮಾಡಿ ಅದನ್ನ ಕಲಿಸಿ ಅದಕ್ಕೆ ಖಾರ ಉಪ್ಪು ಹಾಕಿ ಕಲ ಕೇಸರಿ ಕಲರ್ ಹಾಕಿ ಕಲಿಸಿ ಎಣ್ಣೆ ಕರ್ದಿರ್ತಾರ. ಆಮೇಲೆ ಉಳ್ಳಾಗಡ್ಡಿ ಒಗ್ಗರಣೆ ಕೊಟ್ಟು ನಮ್ಗೆ ಫ್ರೈ ಮಾಡಿ ಕೊಡ್ತಾರ. ಇದೇನ ತಿಂದ್ರ ಆರೋಗ್ಯಕ್ಕೆ ಒಳ್ಳೇದನ. ಇದು ಕಾಲಿಫ್ಲವರ್ ಅಂದ್ರೆ ಕಾಯಿಪಲ್ಲೆ ತಿನ್ನಂಗನ ಅಲ್ಲ.
ಏನ ಕಾಲಾಗಿನ ಚಪ್ಪಲ ಮಾಡಿರ್ತಾರ, ಅದಕ್ಕೆ ಕಾಲಿನ ಫ್ಲವರ್ ಅಂತಾರೇನ?
ಕಾಲಾಗಿನ ಚಪ್ಪಲಿ ಅಲ್ವೇ, ಕಾಲಿಫ್ಲವರ್.
ಏಯ್, ನಿನಗೆ ಎಲ್ಲಿಂದ ಬಂದು ಲೇ ವಿಶಾಲ ರೊಕ್ಕ? ಅಲ್ಲಿ ಅವ್ನಿಗೆ ಎರಡು ಪ್ಲೇಟ್ ತೊಗೊಂಬಂದು, ನನಗೆ ಎರಡು ಪ್ಲೇಟ್ ತಂದು, ಇನ್ನೂ ಎಷ್ಟೆಷ್ಟು ಯಾರ್ಯಾರು ತಂದಿದ್ದಿ? <laughs> ಅದ ಅತ್ತಿ, ಅದು ನಾ ಅಲ್ಲೇ ತಿಂದು ಬನ್ನಿ, ನಂಗೆ ಇಷ್ಟ ಭಾಳ ಇತ್ತು. ನಾ ಭಾಳ ಕಾಲೇಜ್ಗೆ ಹೋಗಾಗೆಲ್ಲ ಮೊದಲು ತಿಂತಿದ್ನೆ, ಅದಕ್ಕೆ ನಂಗೆ ಭಾಳ ಇಷ್ಟ. ಅಬ್ ಅದಕ್ಕೆ ನಾನು ಹೊಟ್ಟೆ ತುಂಬಂಗೆ ತಿಂದ. ಮತ್ತು ನಮ್ಮ ತಮ್ಮನೇನು ಏನು ಕಾಲೇಜ್ಗೆ ಹೋಗ್ಕಾನು, ಅದಕ್ಕೆ ಅವನಿಗೂ ಬೇಕಲ್ಲ ಅಂತ ಕೆಲಸ ತೊಗೊಂಡು ಬನ್ನಿ ನಾ. ಅದ ನಾನು ನಮ್ಮ ಹಬ್ಬ ಬರುವಾಗ ರೊಕ್ಕ ಕೊಟ್ಟಿದ್ದು ನಾ ತೆಗೆದಿಟ್ಕೊಂಡಿದ್ದೇನೆ. ಹ್ಞೂ, ಅವ ರೊಕ್ಕಿದ್ವ, ಅದಕ್ಕೆ ನಿಮಗೆ ತೊಗೊಂಡು ಬನ್ನಿ. ಹೌದೇನಾ? ಹಾಂ, ಆಯ್ತು ಕೊಡುವ, ನಾನು ನೋಡ್ತೀನಿ ಹೆಂಗದಾವಂತಿ. ಮೊದಲು ಬೇಲ್ಪುರಿ ತಿನ್ರಿ, ಆಮೇಲೆ ಗೋಬಿ ಮಂಚೂರಿ ತಿನ್ನಂತ್ರಿ. ಆಹಾ, ಏನು ರುಚಿ ಅದಾವು! ಹ್ಞೂ ಹ್ಞೂ ಭಾಳ ರುಚಿ ಅದಾವ, ಸೂಪರ್ ಅದಾವ. ಹ್ಞೂ, ಮಸ್ತ್ ಆತು ಬಿಡು. ಬೆಳಿಗ್ಗೆ ಎದ್ಕೊಳ್ಳೇನ ಹಾಂ ಚಲೋ ಅದ, ಹೊಟ್ಟೆ ತುಂಬ್ತು ಬಿಡು. ನಮ್ಮ ರಾಗಿ ಮುದ್ದೆಗಿಂತನೂ ಬಾಯಾಗ ಟೇಸ್ಟ್ ಅದಾವು. ಆದರೂ ನಮ್ಮ ರಾಗಿ ಮುದ್ದೆ ಮುದ್ದೆ ಇವೇನು ಅಲ್ಲ ಬಿಡು.
ಹಂಗ ತಿನ್ಬೇನಿ, ತಿಂತಾನ ಇರ್ತಾನಂತಿ. ವೈನಿ, ನಂದಾತ, ನಾ ಕಾಲೇಜ್ ಹೋಗ್ಕಂಗಾರ.
ಹಾಂ ತಮ್ಮ, ನೀ ಹೋಯ್ ಬಾ. ಹಾಂ, ಹೋಯ್ ಬಾಪ.
ಸರಿ ಬೇ. ವೈನಿ, ನಿಮಗೂ ಏನ್ ಬೇಕಂದ್ರೆ ಫೋನ್ ಮಾಡಿ ಹೇಳ್ರಿ. ರೊಕ್ಕ ಫೋನ್ ಪೇ ಮಾಡಿದ್ರೆ ನಾನು ಏನ್ರ ಬರುವಾಗ ತಗೊಂಡ್ಬರ್ತೇನೆ.
ಹಾಂ, ಹ್ಞೂ, ಫೋನ್ಪೇ? ಹಾಂ ಹಾಂ, ನಾನಂತೇಳಿ ಫೋನ್ಪೇ ಮಾಡೋಂಥ ದೊಡ್ಡ ಫೋನೇ ಇಲ್ಲಲ್ಲಪ್ಪ, ಫೋನ್ಪೇನೂ ಇಲ್ಲ.
ಅಲ್ರಿ, ಹ್ಞೂ ಹ್ಞೂ ರೀ, ಅಲ್ರಿ, ಅದು ನೀವು ಏನ್ ಬೇಕು ಏನ್ ಬೇಡ ಅಂತ ಕೆಲಸ ನಂಗೇನ್ ಹೇಗಂದ್ರ ನಾ ಅಲ್ಲಿ ಐತೆ ಎಲ್ಲ ನೋಡ್ಕೊಂಡು ಬರ್ತೇನ್ರ. ಅದಿತ್ತಂದ್ರ ಮರನೇ ದಿನ ರೊಕ್ಕ ಕೊಟ್ಟು ಕಳ್ಸಿ, ನಾನು ನಿಮ್ಗೆ ತಗೊಂಡ್ಬಂದು ಕೊಡ್ತೇನ್ರಿ.
ಹ್ಞೂ ಹ್ಞೂ ಆಯ್ತು ತಗೋ. ಹ್ಞೂ, ಹೋಗಿನ ಕಾಲೇಜ್ ಕಡೆ ಆತು.
ಇವತ್ತು ಭರ್ಜರಿ ಟಿಫನ್ ಮಾಡಿನ್ ಬಿಡ್ನ. ಆಹಾ, ಇನ್ನ ಬಾಯಲ್ಲಿ ನೀರ್ ಬರತ್ತ ನಂಗೆ.
ಏನು ಮಸ್ತ್ ಐತಿ ಇದು. ಏ, ಅದನ್ನೊಂದು ಪ್ಲೇಟ್ ಇಡಿ ಇಡು. ಆ ರೀತಿ ಯವ್ವ, ಅತ್ತಿ ಹೆಂಗಾರ ಈ ರೊಕ್ಕದ ಕೇಳೇ ಇಲ್ಲ. ನೋಡೋಣ ತಿಂದ್ಮೇಲೆ ಏನು ಕೇಳ್ತಾಳೆ, ಏನು ಮಾಡ್ತಾಳೆ. ಅವ್ವ, ಏನು ಮಸ್ತ್ ಐತಿ ಯವ್ವ ಬೇಲ್ಪುರಿ. ಹ್ಞೂ ಗೋಬಿ ಮಂಚೂರಿ ತಿನ್ನೋಣ. ಆಹಾ, ಭಾಳ ರುಚಿ ಐತಿ. ಹಾಂ, ಏನೋ ಅನ್ನು ನನ್ನ ಸೊಸಿ ಇಂಥದಕ್ಕೆಲ್ಲ ಭಾರಿ ಇರ್ತಾಳ. ಅದಕ್ಕೆ ಆಕೆ ತಿಂದ ನಂಗೂ ತೊಗೊಂಬಂದಾಳ. ಏನು ಬಿಡು, ಆಕೆ ರೊಕ್ಕೆಲ್ಲ ತಂದಾಳ, ನಮ್ಗೇನಾಗೋದೈತಿ, ತಿಂದು ಬಿಡು ನಾವು. ಯವ್ವ, ಹೊಡೆ ತುಂಬ್ತು. ಏ ಇರಿ ಇರಿ, ಏನ್ರಿ ಅತ್ತಿ? ಅದು ಸಂಗಿ ರೊಕ್ಕ ತುಂಬಿ ಬಂದೇ ಇಲ್ಲ? ಹಾಂ ರೀ. ಇವ್ರೇನವ ಕೇಳಲ್ಲ ಅಂದ್ರೆ ಕೇಳ್ತಾ ಇದಾರೆ. ಹ್ಞೂ, ತಿನ್ನೋಂಗೆ ತಿಂದರು ಎಲ್ಲ ಮಾಡಿರು, ಈಗ ರೊಕ್ಕ ಕೇಳತ್ತಾರಲ್ಲ. ಇರಿ, ನಿನ್ನ ಕೇಳತ್ತಾನ. ಹಾಂ ರೀ, ಹಾಂ ರೀ, ತುಂಬಿ ಬಂದೇನ್ರಿ. ಅಲ್ಲಿ ರೊಕ್ಕ ತುಂಬಿ ಬರುವಾಗ ಅದನ್ನ ನೋಡಿ ಅದನ್ನ ತೊಗೊಂಡು ಬನ್ರಿ. ಎಂಕವನ ಮನೆಗೆ ಕೊಟ್ಟೆ, ಮತ್ತೆ ಎಲ್ಲಾರ ಕೊಟ್ಟು? ಇಲ್ರಿ, ಎಂಕವನ ಅಂತಿ ಮನೆಗೆ ಕೊಟ್ಟೇನ್ರಿ. ಯಾಕೋ ತೊದಲಾತಿ ನೋಡಿ ನೀ. ಏನಿಲ್ರಿಪ್ಪ, ಒಳ್ಳೆ ಕೆಲಸ ಐತೆ ಹೋಕ್ಕೇನ್ರಿ ನಾ.
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೆ. ನಾನು ಚೆನ್ನಾಗಿದ್ದೆ ನೋಡ್ರಿ. ನಮ್ಮ ಅತ್ತೆ ಸೊಸೆ ಕಾಮಿಡಿನೂ ಇರುತ್ತೆ, ಜಗಳನೂ ಇರುತ್ತೆ. ಹೇಗೆ ಇರುತ್ತೆ ಅನ್ನೋದನ್ನು ನೀವು ಒಂದ್ಸಲ ಕಮೆಂಟ್ ಒಳಗೆ ತಿಳಿಸಿ ಪ್ಲೀಸ್. ನನ್ನ ಪ್ರೀತಿ ವ್ಯೂವರ್ಸ್ಗೆ ನಿಮಗೆ ಬೇಡ್ಕೊಳ್ಳೋದು ಏನಂತಂದರೆ, ಒಂದು ಮೂರು ಸಾವಿರ ಜನ ನೋಡಿದ್ರೂ ಅದರಲ್ಲಿ ಒಂದು ನೂರು ಜನ ಸಬ್ಸ್ಕ್ರೈಬ್ ಮಾಡಿ ಒಂದು ಐವತ್ತು ಜನ ಲೈಕ್ ಮಾಡಿದ್ರು ಎಷ್ಟೋ ಬೇಕಷ್ಟು ಖುಷಿ ಆಗುತ್ತೆ. ಆದರೆ ಪ್ಲೀಸ್ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಯಾರೂ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಮೊಬೈಲ್ಗೆ ಫಸ್ಟ್ ನಾನು ಬಿಡೋ ವಿಡಿಯೋ ನಿಮ್ಮ ಮೊಬೈಲ್ಗೆ ಥಟ್ ಅಂತ ಬರುತ್ತೆ. ಆವಾಗ ನಾನು ನಿಮ್ಮ ಮನೇಲೇ ಇದ್ದಂಗೆ ನೀವು ಬೇಕಾದಾಗ ನಂದು ವಿಡಿಯೋನ ನೋಡ್ಬೋದು. ಹಾಗೆ ನಾನು ತುಂಬ ವಿಡಿಯೋನ ಹಾಕಿದ್ದೀನಿ. ಎರಡು ನೂರು ಜನ ಎರಡು ನೂರು ವಿಡಿಯೋ ಅದು ನಾನು. ಸೊ ಅಷ್ಟು ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ಒಂದು ತಿಂಗಳೊಳಗಾಗಿ ಆಗಬೇಕಾಗಿದೆ. ನನಗೆ ತುಂಬ ಪ್ರಾಬ್ಲಮ್ ಇದೆ, ಹೆಲ್ಪ್ ಬೇಕಾಗಿದೆ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹೇಳ್ತಾ ನಿಮಗೆ ಇಷ್ಟ ಆಗೋ ಥರನೇ ನಾನು ವಿಡಿಯೋ ಮಾಡಬೇಕು. ಇನ್ನು ಯಾವ್ಯಾವ ಥರ ವಿಡಿಯೋ ಮಾಡಬೇಕು ಹೇಳಿ, ಎಲ್ಲ ಥರನೂ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗೋ ಥರ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಅಂತೂ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡೋದ್ರಿಂದ ಅಯ್ಯೋ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಹಾಗೆ ನೀವು ಯಾವ್ಯಾವ ಊರಿಂದ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ನಿಮ್ಮ ಊರ ಹೆಸರು ಮತ್ತು ನೀವು ಕಮೆಂಟ್ನ ಹಾಕಿ, ಆವಾಗ ನನಗೆ ಅರ್ಥ ಆಗುತ್ತೆ ಎಲ್ಲಿಂದ ನೀವು ನೋಡ್ತಾ ಇದ್ದೀರಾ ಅನ್ನೋದು. ಈ ವಿಡಿಯೋ ನೋಡಿ, ಈ ವಿಡಿಯೋ ಮೂಲಕ ನೀವು ನನಗೆ ಕಮೆಂಟ್ ಮಾಡಿದ್ರೆ ಸೊ ನನ್ನ ವಿಡಿಯೋ ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ನನಗೂ ಖುಷಿ ಆಗುತ್ತೆ. ಬನ್ನಿ ಅತ್ತಿ ಸೊಸೆ ಕಾಮಿಡಿ ಮತ್ತು ಜಗಳನ ನೋಡೋಣ, ಸ್ಟಾರ್ಟ್ ಮಾಡೋಣಲ್ವಾ?
ಏ ಸಿದ್ದವತಿ, ಸಿದ್ದವತಿ,
ಯಾರು ಕರಿಯಾತಿರೋದು? ವೆಂಕವನ ದನಿ ಇದ್ದಂಗೆ ಐತಲ್ಲ. ಹಾಂ, ಆಕೆ ವೆಂಕವನ ಮಗಳು ಇರ್ಬೇಕು. ಹಾಂ ಹಾಂ ಹೌದು, ಸಣ್ಣ ಹುಡುಗಿ ದನಿ ಇದ್ದಂಗೆ ಐತಿ. ವೆಂಕವನ ಮಗಳದಾಳನೋ ಈಕೆ. ಈಕೆ ಯಾಕೆ ನಮ್ಮ ಮನೆಗೆ ಬಂದಾಳ? ಏ ನೀ ಏನು ರೊಕ್ಕ ತುಂಬ ಬಂದಿಲ್ಲನ? ಹಾಂ ರೀ, ಬೆಳಗ್ಗೆನೆ ತುಂಬ ಬಂದೇನಲ್ರಿ. ಮತ್ತ ವೆಂಕವನ ಮಗಳು ಯಾಕೆ ಬಂದಾಳ?
ಏ ಸಿದ್ದವತಿ, ಹೊರಗೆ ಬರ್ತೀಯ ಇಲ್ಲ?
ಹಾಂ ಬನ್ನಿ ವಾ ಬನ್ನಿ. ಅಯ್ಯೋ ದೇವ್ರೇ, ಆತಪ್ಪ ಆತ, ಇವತ್ತು ನನ್ನ ತಿಥಿ ಆತೋ ದೇವ್ರೇ. ನಮ್ಮ ಅತ್ತಿ ಕೈ ಸಿಕ್ಬಿಟ್ಟೆ ಇವನ ಹಣ್ಗಾಯಿ ನೀರ್ಗಾಯಿ ಮಾಡ್ತಾಳೆ. ಇವ ಯಾಕಾರ ಒಂದು ತಿನ್ನುವಂಗೆ ತಿಂದ್ರು ಎಲ್ಲ ಮಾಡಿರು. ಈಗ ನಾನು ಬೈತಾಳನ ಹೊಡಿತಾಳೇನಿವ, ಏನು ಮಾಡ್ತಾಳೋ ಗೊತ್ತಾಗೋತ್ತಲ್ಲ ಇವ.
ಏ ಸಿದ್ದವತಿ,
ಅಯ್ಯೋ ಬಾರವ್ವ ಬಾ. ಅಲ್ಲ ಸಾಮಕ ನೀ ಬಂದಿ ಅಲ್ಲಿಲ್ಲ?
ಏ ಬರ್ರಿ ಇಲ್ಲಿ ಹೊರಗ.
ಅಲ್ವಾ ಇಲ್ಲೇ ಬಂದಿಯಲ್ಲ, ಕುಂದ್ರ ಬಾ, ಇಲ್ಲೇ ಸ್ಟೂಲ್ ಐತೆ ಬಾ, ಕುಂದ್ರ ಬಾ.
ನಾನು ಕುಂದ್ರಾಕ ನಿಂದ್ರಾಕ ಬಂದಿಲ್ರಿ ಇಲ್ಲಿ. ಏನ ಅಲ್ಲಿ ಇವತ್ತು ಯಾವ ರೀ? ಮಂಗಳವಾರ ಇವತ್ತು. ಇವತ್ತು ಸಂಘ ರೊಕ್ಕ ತುಂಬಬೇಕ. ನಾವು ತುಂಬಕ ನಾವು ವಾರ ಒಬ್ಬ ಒಬ್ಬರನ್ನ ಹೋಗ್ತೀವಿ ಅಂತ ಕುಂತ್ಕೊಂಡ್ ಈ ವಾರ ನಂದ ಐತೆ ಹೋಗೋದು. ನಮ್ಮವ್ವ ಪಾಪ ವಯಸ್ಸಾದಕ್ಕೆ ಮಾಡಬೇಡ ಅಂದ್ರೆ ಸಂಘ ಮಾಡಿ ಕುಂತಾಳ. ಅಲ್ಲ ರೊಕ್ಕ ತುಂಬಕ ಅರು ಐತಲ್ಲ ನಿನಗ? ನೀನು ಊರು ಹೊಸದ ಗೊತ್ತಾಗೋದಿಲ್ಲ ಬಿಡುದಿಲ್ಲ, ಇರ್ಲಿ ಅಂತೇಳಿ ನಿಮ್ದು ನಾವು ತುಂಬಾಕ್ ಹೊಂಟ್ರ ನಿಂದ ಭಾಳ ಆಗತ್ತತ್ವ. ಅಲ್ಲ ರೊಕ್ಕ ಕರೆಕ್ಟಾಗಿ ಕೊಡೋದು ಗೊತ್ತಾಗತ್ತಲ್ಲ, ನಿನ್ನೆ ತುಂಬಕ್ ಹಂಗೆಲ್ಲ ನೋಡ್ರ. ಹಾ ನೀ ಅಂತ ಕುಂತ್ಕೊಂಡು ನಿನ್ನೆ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ, ಈಗ ಬಂದೆ ಇನ್ನೂ ತನ ಆದ್ರೂ ರೊಕ್ಕ ಬಂದಿಲ್ಲ. ಟೈಮ್ ನೋಡ್ರಿ ಹತ್ತುವರೆ ಹಾಕೊಂತೀಗ. ಏನ ತಿಂತಿಂದ ಮನ್ಯಾಗ ಮಲ್ಕೊಳತ್ತಾರನ?
ಏಯ್ ಹಂಗೇನು ಮಾತಾಡ್ತೀಯವ್ವ ನೀ? ಸ್ವಲ್ಪ ನೆಟ್ಟಗೆ ಮಾತಾಡ. ಆ ಮಂದಿ ಮಕ್ಳ ಅನ್ನೋದೊಂದು ಈಟರ ಇದೈತ್ಲ, ದೊಡ್ಡಾರು ಸಣ್ಣಾರು ಅನ್ನೋದ. ಹಾಂ ಸಣ್ಣಕ್ಕೆಗೆ ದೊಡ್ಡವ್ರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಅಲ್ಲ ಬೆಳಿಗ್ಗೆ ನಾನು ಸೊಸೆಕಾಯಿ ಕೊಟ್ಟನಲ್ಲ, ಯಾಕೆ ನಿಮ್ಮ ಅತ್ತೆ ಕಾಯಿ ಹೋಗಿ ಕೊಟ್ಟು ಬಂದ ಅಂತ ನಿಮ್ಮ ಅತ್ತೆ ಹೇಳ್ಯಾಳ ಇಲ್ಲ?
ನಾನು ನೆಟ್ಟಗನ ಮಾತಾಡಕತ್ತೇನಿ. ಅಲ್ಲ, ನಮ್ಮ ಅತ್ತಿ ಕೈಯಾಗಲ್ಲ, ನಮ್ಮ ಅವ್ವ ಅಕ್ಕಿ, ನಮ್ಮ ಅತ್ತಿ ಅಲ್ಲ. ಎತ್ತೆತ್ ಮಾತಾಡ್ತಿ, ನೀ ತಿಳ್ಕೊಂಡು ಮಾತಾಡ ಮೊದಲು.
ಹಾಂ ಹ್ಞೂ ಹ್ಞೂ ನಿಮ್ಮವ್ವ ನಿಮ್ಮ ಅವನ ಕೈ ಕೊಟ್ಟಿದ್ನಂತಲ್ಲ ನನ್ನ ಸಸಿ, ಹರ್ಯಾಗ ಕೊಟ್ಟು ಕಳ್ಸ್ಯಾನ ಒಂದು ಸಾವಿರ ರೂಪಾಯಿ.
ನೀನು ಸೊಸಿ ನಮ್ಮ ಮನೆ ಕಡೆ ಸುಳ್ದೇನ ಇಲ್ಲಕ್ಕೆ.
ಸುಳ್ದೇ ಇಲ್ಲ, ಹರ್ಯಾಗ ಕೊಟ್ಟು ಕಳ್ಸ್ಯಾನ ಒಂದು ಸಾವಿರ ರೂಪಾಯಿ ಆಕಿ ಕೈಯಾಗ.
ಕೇಳ ಕರ್ ನಿನ್ ಸೊಸಿನ.
ಏ ಇರಿ, ಏ ಏ ಇರ್ರಿ. ಯವ್ವ ಬೀಳ್ತಾವ ಒದಿ ಬೀಳ್ತಾವ ಇನ್ನು. ಏನ್ರಿ ಅತ್ತಿ? ಅಲ್ಲಲೇ ಬೆಳಿಗ್ಗೆ ನಿನ್ನ ಕೈಯಾಗ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೆ ಅಲ್ಲ ನಾ? ಅಲ್ಲ, ಒಂದು ಸಾವಿರ ರೂಪಾಯಿ ತೊಗೊಂಡೋಗಿ ಹೋಗಿ ಕೊಟ್ಟು ಬರಲಿಲ್ಲ ವೆಂಕವ್ವನ ಮನೆಗೆ? ಹಾಂ, ಅದು ಅದು ಅತ್ತಿ, ಅದು ಅದು ನಾನು ರೊಕ್ಕ ತುಂಬಕ್ಕೆ ಹೋಗಾತಿದ್ನೆ. ಅಲ್ಲಿ ಹಂಗೆ ಇವ್ರದ್ದು ಮನೆ ದಾರಿ ಕೇಳ್ಕೊಂತ ಕೇಳ್ಕೊಂತ ಹೋಗಾತಿದ್ನೆ. ಹೋಗೋ ದಾರ್ಯಾಗ ಅದು ಅದು ಅಲ್ಲೇ ಪಾನಿಪುರಿ ಬಂದುನ. ನಾನು ರೊಕ್ಕ ಓದಿರ್ಕಿಲ್ಲ, ಅದಕ್ಕೆ ಅವನ ಪಾನಿಪುರಿ ತೊಗೊಂಡೆ. ಪಾನಿಪುರಿ ತೊಗೊಂಡು? ಅಯ್ಯ ಪಿಸ್ರಿ, ಅಲ್ಲಲ್ಲೇ ನಿಮ್ಮ ಅವ್ವ ಕೊಟ್ಟದ ರೊಕ್ಕಲ್ಲೇ ತೊಗೊಂಡೆ ಅಂತ ಹೇಳಿದೆಯಲ್ಲ. ಅಲ್ಲ, ನೀ ಹೆಂಗೆ ಪಾನಿಪುರಿ ತೊಗೊಂಡೆ? ಅಲ್ಲ, ನಾ ಸಂಗಿ ತುಂಬಕ್ಕೆ ರೊಕ್ಕ ಕೊಟ್ಟೇನಿ, ನೀ ಪಾನಿಪುರಿ ತೊಗೊಂಡು ತಿಂದು ಬಂದೀಯ? ನಾವು ಒಬ್ಬಕ್ಕೆ ಎಲ್ಲಿ ತಿಂದಿದ್ದೇನ್ರಿ? ನೀವು ತಿಂದ್ರಿ, ನಿಮ್ಮ ಮಗ ತಿಂದ, ನಾವು ಒಬ್ಬಕ್ಕೆ ತಿಂದಂಗೆ ಹೇಳತ್ತಿರಲ್ರಿ ನೀವು.
ಏಯ್, ನೀವು ಅತ್ತಿ ಸೊಸಿ ಆಮೇಲೆ ಕಾಲ್ ಕಾಲ್ ಮೇಲೆ ಹೊಡೆದಾಡ್ಕೊಡ್ರಿ, ಏನ್ರ ಮಾಡ್ಕೊಡ್ರಿ, ನನಗೆ ಮೊದಲು ರೊಕ್ಕ ಕೊಡ್ರಿ. ಕೊಡದ್ರ ಮಾತ್ರ ನಾ ಸುಮ್ಮನೆ ಬಿಡುದಿಲ್ಲ ಈಗ.
ಯವ್ವಾ ಪಿಸ್ರಿ, ರೊಕ್ಕ ತುಂಬ ಅಂತ ಹೇಳಿದ್ನಲ್ಲೇ, ಇರೋ ಒಂದ ಸಾವಿರ ರೂಪಾಯಿ ಇದ್ದು ಅವನು ನಿಗರ್ ಬಡದ್ ಕುಂತೇನ. ಹಾಂ, ನಿನ್ನ ನಿನ್ನ ಹರಾವರಿಗೆ ಬಿಟ್ಟನ್ರ ಅದಕ್ಕೆ ಮಾಡ್ತಾನೆ, ಗಪ್ ಮಾಡ್ತಾನೆ. ಸರಿ ಕಡೆ ಸರಿ. ಯವ್ವ ಯವ್ವ, ಪುಣ್ಯ ಹತ್ಲವ ನಿಮ್ಗೆ, ಹಿಡ್ಕೊಳ್ರಿ. ಅಯ್ಯೋ ನನ್ನ ಸೊಂಟ ಸೊಂಟ ಹಿಡ್ಕೊಂತಲೇವ, ಹೆಂಗೆ ಬಿಸಿಳೈಕಿ ನಮ್ಮ ಅತ್ತಿ.
ಏ ಎಳವ ಎಳ, ಶಾನಾಳದಿ, ರೊಕ್ಕ ತುಂಬಂದ್ರ ನೀನು ಇಂಥದೆಲ್ಲ ಮಾಡ್ತೀಯಲ್ಲ, ನೀ ಒಬ್ಬ ಸೊಸಿ.
ಅಲ್ರಿ, ನೀವು ನಮ್ಮ ಅತ್ತಿಗೆ ಸಪೋರ್ಟ್ ಮಾಡತ್ತೀರಲ್ರಿ, ನನ್ನ ಹಿಡ್ಕೊಂಡಾರ ಮತ್ತೆ.
ಬಿಳಂಗಾರ.
ಅಯ್ಯೋ ಅಯ್ಯೋ, ಕೈ ಬಿಟ್ರಲ್ಲ, ಹಿಡ್ಕೊರಿ ಹಿಡ್ಕೊರಿ, ನನ್ನ ಕೈ ಹಿಡ್ಕೊರಿ.
ಎಳ ಮೇಲೆ ಶಾನಾಳದಿ.
ಅಯ್ಯೋ ಅತ್ತಿ, ಕಸ್ಬರಿಲಿ ಹೊಡಿಬೇಡ್ರಿ ಅತ್ತಿ. ನಿನ್ನ ಪಿಸ್ರಿ ಇದ್ದದ್ ರೊಕ್ಕ ಎಲ್ಲ ನಿಗ್ರ ಬಿಡಿಯಾಕ ಕುಂತಿಯಲ್ಲೇ. ಅಯ್ಯೋ ಯವ್ವ, ಅಯ್ಯೋ ನನ್ನ ತಲೆ ಬಡದ್ಲ ಯವ್ವ ಯವ್ವ. ಈ ಪಿಸ್ರಿನ ಹೊಡೆದು ಹೊಡೆದು ನನ್ನ ಕೈ ನೋವು ಬರತ್ತವ. ಅಲ್ಲ, ನನ್ನ ಹೊಡೆಯತ್ತೀರಿ ನೀವು, ಯವ್ವ ಅನ್ನತ್ತೀರಲ್ಲ. ಯಾವ ಪಿಸ್ರಿ ಅದ್ರಾಗಿನ ಸಿಬರ್ ನಡ್ತಾ ಯವ್ವ ನನಗೆ. ಅಯ್ಯೋ ಕೈಯ, ಅಯ್ಯೋ.
ಇಬ್ರು ಪೀಸರಿ ಯಾರ ನಿಮಗೆ ಹಿರಿಯಾರ ಅಂತ ಗೌರವ ಕೊಡ್ಬೇಕು. ಮತ್ತ ಸಂಗಿನ ರೊಕ್ಕ ತುಂಬ್ತಾರ ಏನು ಜಾಡಿಸಿ ಬದಿಲ್ಲ ಏನ?
ಅಯ್ಯಯ್ಯ, ಕೊಡ್ತಾನಿಂದ್ರಿ ಅವ್ವ, ಕೊಡ್ತೇನೆ. ನಮ್ಮನೆ ಯಾಕೆ ಹೋಯ್ತೈತಿ? ಅಯ್ಯವ್ವ ಅಯ್ಯವ್ವ.
ಅಲ್ಲ, ಎದಕ್ ಬೇಕಾಗೈತಿ ನಿನಗ ತಿನ್ನುವಂಥದ್ದು? ನೋಡಿರ ಓದಿದಂಗೆ ಕಾಣಿಸ್ತಿ. ಅತ್ತಿ ತುಂಬ ರೊಕ್ಕ ಕೊಟ್ಟದ್ದು ತಿಂದು ಬಂದಿ ಅಂದ್ರೆ ಅದೇ ಬಕ್ಕ ಸುರ್ದಾಕಿದಿ.
ಏನು ಮಾಡಲಿ, ನಾನು ದೊಡ್ಡ ಶ್ರೀಮಂತರ ಮಗಳು. ಇವ್ರ ಮಗನ ನೋಡೇ ಓಡ್ ಬನ್ನಿ. ಇಲ್ಲಿ ತಿನ್ನಕ್ಕೂ ಬರ ಉಣ್ಣಕ್ಕೂ ಬರ, ದಿನ ರಾಗಿ ಮುದ್ದೆನ ತಿನ್ನೋದು. ಅದು ನಾ ಕಾಲೇಜ್ಗೆ ಹೋಗುವಾಗ ದಿನ ಎರಡು ಎಳೆ ತಿಂದು ಬರ್ತೀನಿ. ಅದನ್ನು ನೋಡಿ ಬಾಯ ನೀರು ಬಂತು. ಅದಕ್ಕೆ ಒಂದು ಎರಡು ಎರಡು ಪ್ಲೇಟ್ ತೊಗೊನಿ ತಿನ್ನು ಹಂಗೆ ತಿನ್ನೆ. ಎಂಟುನೂರು ರೂಪಾಯಿ ಅಥವಾ ಮತ್ತಿನ್ನು ಇವ್ರಿಗೂ ತೊಗೊಂಡಂದ್ರೆ ಇವ್ರಿಗೆ ಕೊಟ್ರೆ ಸುಮ್ಮಾಕಾರಂತೆ ಇವ್ರಿಗೂ ತೊಗೊಂಡು ಬನ್ನಿವ. ಇವರಿಗೆ ಎಲ್ಲ ಕೂಡಿ ಒಂದು ಸಾವಿರ ರೂಪಾಯಿ ಆಗ್ಬಿಡ್ತು. ಹ್ಞೂ, ಅದಕ್ಕೆ ಇವ್ರಿಗೆ ಎರಡು ಎರಡು ಪ್ಲೇಟ್, ಇವ್ರ ಮಗ್ಗ ಎರಡು ಎಲ್ಲಾರು ತಿನ್ನು ಹಂಗೆ ತಿಂದ್ರು. ಈಗ ನನಗೆ ತಿರುಗಿ ಬಿದ್ರು ನೋಡು.
ಅತ್ಯಾರ ಹಂಗನ ಯವ್ವ, ಅದಕ್ಕೆ ನಮ್ಮ ಮದ್ವಿನ ಆಗಾಕ ಹೋಗಿಲ್ಲ. ಹ್ಞೂ, ಅತ್ಯಾರು ಮಾಡುವಂಗೆ ಮಾಡ್ತಾರ, ತಿನ್ನುವಂಗೆ ತಿಂತಾರ, ಹಿಂಗೆ ತಿರುಗಿ ಬೀಳ್ತಾರ.
ತಗೋ ತಂಗಿ ರೊಕ್ಕನ. ಇನ್ನೊಮ್ಮೆ ನೀ ನೀನಾರ ಬಂದ್ಬಿಡವ, ಇಲ್ಲ ಅಂದ್ರೆ ನಾನೇ ಬಂದು ಕೊಡ್ತಾನೆ. ಈಕೆ ಕೈಯಾಗ ಕೊಡೋದಿಲ್ಲವ, ಈಕೆ ಕೈಯಾಗ ಕೊಡೋದಿಲ್ಲ. ಮುನ್ಗಿಸಿ ನೀರು ಕುಡಿಯೋಕೆ ಈಕೆ ನಮ್ಮನ್ನ. ಆ ತಗೋರಿ. ಆದರೂ ಒಂದು ಮಾತು ಹೇಳ್ತೇನೆ ರೀ ಚಿಗೋರ, ಹಂಗೆ ಸೊಸಿನ ಹೊಡೆಯೋದಲ್ಲ. ನಾಳೆ ನೀವು ಆಕೆ ಕೈಯಾಗ ಬಳೆ ಮಾಡ್ಬೇಕು ತಿಳ್ಕೊರಿ. ಒಳಗೆ ಬಾರಪ್ಪಿಸ್ರಿ, ಇವತ್ತು ನಿನಗೆ ಹೊರಗೆ ಇಕ್ಕಿಸ್ತಾನೆ. ಅಲ್ರಿ ಅತ್ತಿ, ಹಂಗಲ್ಲ ಹಂಗೂ ಅಲ್ಲ ಹಿಂಗೂ ಅಲ್ಲ, ನಾಯಿ ಕತೆ ಬಿದ್ದಿರಿಲೆ. ನಿನಗೆ ಊಟ ಕೂಡ ಏನು ಕೊಡೋದಿಲ್ಲ, ಒಂದು ಬುಟ್ಟಿ ಒಗ್ಯಾನ ಕೊಡ್ತಾನೆ, ಹೋಗಿ ಹೊಕ್ಕೊಂಡು ಬಾ. ಅಲ್ರಿ ಈಗ ಬಡಿ ಹಂಗೆ ಬಡ್ದಿರಿ, ದುಗುಸಿ ನಡ ಹಿಡ್ದೈತಿ. ಈಗ ಫುಲ್ ಇದಕ್ಕೆ ಹೋಗಂತಾರಲ್ರಿ, ಎಲ್ಲ ಹೋಗ್ಲಿ, ನಾ ಎಲ್ಲ ಹಿತ್ಲಾಗ ಹೋಗೋದಾಗ್ತಾನೆ. ಹಿತ್ಲಾಗ ಪತ್ಲಾಗ ಹೋಗಂಗಿಲ್ಲ, ಕೆರೆಗೆ ಒಯ್ದು ನಿಂದ್ರು ಸಾಬೂನದು ತಂದು ಕೊಡ್ತಾನೆ, ತೊಗೊಂಡು ನಡಿ ಇಲ್ಲಿಂದ. ಅಂಚನ ಊಟ ಇಲ್ಲಿ ಇವತ್ತು ಮಾಡಾಕಸ್ತಾನೇನು. ತಗೋ ಸಾಬೂನ ಬ್ರಷ್ಷು ಬುಟ್ಟ್ಯಾಗ ಇಟ್ಟೇನೆ, ಒಗದು ಒಗದ ಆ ಬುಟ್ಟ್ಯಾಗೆಲ್ಲ ಇಟ್ಕೊಂಡು ತೊಗೊಂಡು ಬಾ ಹೋಗು. ಅಯ್ಯೋ ಅತ್ತಿ, ನಂಗೆ ಕೆರೆಗೆ ಬರಿಗೆ ಹೋಗಿ ಅಭ್ಯಾಸ ಇಲ್ರಿ, ನಾನು ಎಂದೂ ಹೋಗುದಿಲ್ಲ. ನಾ ವಾಷಿಂಗ್ ಮಿಷಿನ್ಗೆ ಹಾಕಿದವ್ರು ಇಲ್ಲಿ ಬಂದು ನಿಮ್ಮ ಮನ್ಯಾಗ ಹೋಗಿ ಅನ್ಗೇತೀನಿ ಅಷ್ಟನ, ನನಗಾಗಲ್ರಿ. ಹೋದಿ ಚಲೋ, ಇಲ್ಲಾಂದ್ರೆ ಮತ್ತೆ ಬರ್ತಾವೆ ಚಪ್ಪಲಿ ಏಟ. ಅತ್ತಿ ಹೋಗ್ಲೇಬೇಕೇನ? ಹಾಂ ನಡಿ. ಅಯ್ಯ ತಂಗಿ, ಒಗ್ಯಾಕೆ ಬಂದೇನಾ? ಅಲ್ಲ ಎಸ್ಲಗೂ ಬಂದು ಕಾಲು ಹಿಡ್ಕೊಂಡಿಲ್ಲ ನೀನು, ಇಲ್ಲಿ ಒಗ್ಯಾನದ ಒಗ್ಯಾಕೆ ದಿನ ಬರ್ತಿ ಹಂಗಾರ? ಅಯ್ಯೋ ಚಿಗವ್ರ, ಎಲ್ಲಿ ಬರ್ತಾನೆ ಬಿಡ್ರಿ ದಿನ ಒಗ್ಯಾಕ. ನನಗೆ ಒಗ್ಯಾನ ಒಗ್ಯಾಕ ಒಂದು ಬರುದಿಲ್ಲ ಬಿಡುದಿಲ್ಲ. ಹಾಂ, ನಾವು ಎಲ್ಲ ವಾಷಿಂಗ್ ಮಿಷಿನ್ದಾಗ ಒಗ್ದವ್ರು, ನಮ್ಮ ಅತ್ತಿ ಕಾಟ ಜಾಸ್ತಿ ಆಗೈತ್ರಿ. ಇರೇವ ಬುಟ್ಟಿ ಇಳಿಸಿ ಮಾತಾಡ್ತಾನೆ, ನಂಗೂ ಅಜ್ಜಾಗೈತಿ. ಹಾಂ ಕಲ್ಲ ಅಲ್ಲೆಲ್ಲೂ ಇಲ್ಲ. ಹ್ಞೂ ಇಲ್ಲೇ ಒಂದು ಐತೆ ಕಪ್. ಅಲ್ಲ ತಂಗಿ, ಒಗ್ಯಾಕೆ ಬರಲ್ಲಂತೀಯಲ್ಲ, ಅಲ್ಲ ಮತ್ತೆ ಎಂಥ ಚಂದ ಒಗ್ಯಾಕತಿ? ಇಲ್ರಿ, ನಂಗೆ ಒಗ್ಯಾನ ಒಗ್ಯಾಕೆ ಬರಲ್ರಿ, ಮನ್ಯಾಗ ಒಗಿತೇನೆ, ಹಿಂಗೆ ನೀರಾಗ ಒಗ್ಯಾಕೆ ಬರಲ್ರಿ. ಅದಕ್ಕೆ ನೋಡ್ರಿ ನೀರು ಹತ್ಕಿತ್ತ ಒಂದಿಷ್ಟು ದೂರ ಕುಂತೇನ್ರಿ ನಾ. ನಂಗೆ ನೀರು ಕಂಡ್ರೆ ಭಯ ರೀ. ನಮ್ಮ ಅತ್ತಿ ಕೆರೆಗೆ ಹೋಗಂದ್ಲ, ನಾ ಇಲ್ಲೇ ಹಳ್ಳ ಚಲೋ ಐತಲ್ಲ ಇಲ್ಲೇ ಬನ್ನಿ. ಅಯ್ಯ ನಮ್ಮವ್ವ, ನಾವು ಈ ಹಳ್ಳಿಗೆ ಬರ್ತೇವ ದಿನ ಒಗ್ಯಾನ ಒಗ್ಯಾಕ. ಮಸ್ತ್ ಹಳ್ಳಿದ ತಾಜಾ ಹರ್ಕೊಂಡು ಹೋಗತ್ತೆ, ಆ ಕಡೆ ಹೊಳ ಹೋಗಿ ಕೆರೆಗೆ ಬರ್ತೈತಿ ನೀರೆಲ್ಲ. ಇದು ಬರೋದೆಲ್ಲ ಆ ಕಡೆಯಿಂದ ತಾಜಾನ ನೀರು ಬರ್ತಿರ್ತೈತಿ. ಇಲ್ಲಿ ಬಾಂಡೆ ತೊಳಿತಾರು, ಇಲ್ಲಿ ಒಬ್ರು ಒಗ್ದದ್ದು ಒಬ್ರು ಇರುದಿಲ್ಲ. ಈ ಕಡೆಯಿಂದ ಹೋಗ್ಯಾರಲ್ಲ, ಒಬ್ರು ಒಗ್ದದ್ದು ಒಬ್ರು ಒಬ್ರು ಇರುದಿಲ್ಲ. ಭಾಳ ಚಂದ ಐತದ ಹಳ್ಳ. ಮತ್ತು ರೋಡಿಗೆ ಎತ್ತೇನ ಐತದ, ಇಲ್ಲೇ ಗಾಡಿಗಳು ದಾಟಾಡ್ತಾವು, ಮತ್ತು ಗಾಡಿದು ಮಂದಿದು ಉದ್ದುಪನೆ ಇರ್ತೈತೆ. ಹಂಗೆ ನಾವು ಒಗ್ಯಾನ ಹೋಗ್ಕೊಂಡು ಹೋಗ್ಬೋದು, ಏನು ಅಂಜಿಕಿಲ್ಲ. ಹೌದು ಬಿಡ್ರಿ. ಅಲ್ಲಿ ನೋಡ ತಂಗಿ, ಮೀನು ಎಷ್ಟು ಚಂದ ಅಡ್ಡಾಡತ್ತದ ನೋಡ. ಈ ಕೆರೆಯಾಗ ಮೀನುಗಳು ಬಂದಾವ ನೋಡು. ಈ ದೊಡ್ಡ ಮೀನ ಅಲ್ಲೆಲ್ಲ ಕಾಣಕತ್ತಾವ ನೋಡು, ಆ ಕಡೆ ಸಣ್ಣ ಮೀನು ಹತ್ರ ಮಕ್ಳು ಇರ್ಬೇಕು. ಹೌದು ನೋಡ್ರಿ ಆಂಟಿ, ಭಾಳ ಚಂದ ಅದ ನೋಡ್ರಿ ಮೀನು. ಹಿಡ್ಕೊಂಡು ಹೋಗ್ಬೇಕ್ರಿ, ಬುಟ್ಟಿ ತಂದಿದ್ರೆ ಹಿಡ್ಕೊಂಡು ಹೋಗಕ್ಕೆ ಬರ್ತಿತ್ತು. ಹಾಂ, ಮತ್ತೆ ನಾಳೆ ಬರ್ತಾನೆ ಒಗ್ಯಾನಿಗೆ ನೀವು ಮಾಡ್ಕೊಂಡು ಇಲ್ಲಿ ಭಾಳ ಮೀನು ಅದ ಅಂತ ಹಂಗಾರ ಏನು ಗೊತ್ತ. ಹಾಂ, ಬಲಿ ಹಿಡಿದು ಹಂಗೆ ಬಂದು ತೊಗೊಂಡು ಬಂದು ಎಲ್ಲ ತುಂಬ್ಕೊಂಡು ಹೋದ್ರಾತ್ರಿ. ಅಷ್ಟ ಮಾಡೋಣ ತಗೋ ಹಂಗಾರ, ನಾನು ನಿಮ್ಮ ಮನೆ ಕರಿಯಾಕೆ ಬರ್ತಾನ ಬಾ, ನಾನೇನು ಫ್ರೆಂಡ್ಸ್ ಆಗುನಲ್ಲ ನಾಳಿಂದ. ಹ್ಞೂ ರೀ, ನಂಗೂ ಈ ಊರಾಗ ಯಾರು ಪರಿಚಯ ಇರಲಿಲ್ಲ, ಪಾರವಕ್ಕ ಪರಿಚಯ ಅದಾರ್ರಿ, ಅವರಷ್ಟು ಮಾತಾಡ್ಸ್ತಾರೆ, ಅವರಷ್ಟು ಮನೆಗೆ ಬಂದಿರ್ತಾರೋ ಅವ್ರಷ್ಟು ಪರಿಚಯ ಅದಾರ ನೋಡ್ರಿ. ಇಲ್ಲ ನೀವು ಪರಿಚಯ ಆದ್ರಿ ಇವತ್ತು. ಯಾಕೋ ನಿಮ್ಮ ಮನ್ಯಾಗ ಭಾಳ ಬಾಯಿ ಕೇಳ್ಸಾತಿತ್ತಲ್ಲ ಆಗಲೇ, ಅದೇನಾತಂದ್ರ ಆಂಟಿ? ಅದ್ರಿ ನಮ್ಮ ಅತ್ತಿ ರೊಕ್ಕ ತುಂಬಕ್ಕೆ ರೊಕ್ಕ ಕೊಟ್ಟಿದ್ಲಲ್ರಿ, ನೀವು ತುಂಬ ಬಂದೇನಿ ಅಲ್ಲಿ ಹೋಗಿ ತುಂಬಬರ್ರಿ ಅಂದರೆ ನಾನು ಹೊಂಟಿದ್ನಿ ರೊಕ್ಕ ತುಂಬಕ್ಕಂತ ಹೇಳಿ ಅದು ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂತ ಬ್ರಷ್ ಎಲ್ಲಿ ಇಟ್ಟೆ ನೋಡ್ರಿ, ಅದ ಸಿಗವತ್ತ ಬ್ರಷ್ ಎತ್ತಂಗೆ ಎಲ್ಲಿ? ಹಾಂ ಹ್ಞೂ ತಂಗಿ ಹಂಗ್ಯಾಕೆ ಕೊಡ್ಲಾತಾರೆ ಆಂಟಿ? ಇಲ್ಲೇ ಇರ್ಬೇಕಪ್ಪ ಬ್ರಷ್. ಅಯ್ಯೋ ಯವ್ವ, ಅಯ್ಯವ್ವ, ಅಯ್ಯೋ ದೊಡ್ಡ ಹಾವು ಯವ್ವ, ಅಯ್ಯೋ ಅಯ್ಯೋ ದೇವ್, ಅಯ್ಯೋ ಪಿಸರಿ ನನ್ನ ಮೇಲೆ ಹೋಗುದಲ್ಲೇ. ಅಯ್ಯೋ ಹಾವ ನನ್ನ ಮೇಲೆ ಬಿತ್ತಲ್ಲ, ನನ್ನ ಕಡಿತ ಏನ? ಅಯ್ಯವ್ವ ಅಯ್ಯವ್ವ, ನಾನು ಯಾರ ಹತ್ರ ನೀರಾಗ ಮುನ್ಗಾತೇನಿ, ಯಾರ ಕಾಪಾಡ್ರಿ. ಅಯ್ಯೋ ಯವ್ವ, ನನ್ನ ತಲೆ ಹೊಡಿತ, ನನ್ನ ತಲೆ ಹೊಡಿತಲ್ಲ ಯವ್ವ. ಯಾಕಾರ ಈಕೆ ಅಂತ ಕುಂತೀನಿ ಯವ್ವ ನಾನು, ಈಕೆ ಫ್ರೆಂಡ್ ಅಂತ ಯವ್ವ. ಯವ್ವ ತಗೊಂಡ ನನ್ನ ಮೇಲೆ ಹೋಗದಾಳ ಯವ್ವ, ಏನು ಮಾಡಿಲ್ಲಪ್ಪ. ಅಯ್ಯೋ ದೇವ್ರೆ, ಅಯ್ಯೋ ಅಲ್ಲೇ ಬಿದ್ದೈತಿ, ನಾನು ಎದ್ದು ಹೊಡಿಪನಿವ. ಹೇಳಲೆ ಹೇಳಲೆ ಮೇಲೆ. ಅಯ್ಯೋ ಕೈ ಕೊಡ್ರಿ, ಕೈ ಕೊಡ್ರಿ ನಿಮ್ಮ ಪುಣ್ಯ ಹತ್ಲಿ. ಅಯ್ಯೋ ಜುಟ್ಲ ಜುಟ್ಲ ಬಿಡ್ರಿ, ನಿನ್ ಜುಟ್ಲ ಆಡ್ಕೊಂಡು ಜಗತ್ತನ್ ಗಪ್ಲೆ ಕೈ ಸಿಗ್ವಾತು. ಮಾ ಕೂದ್ಲು ಮಾ ಯವ್ವ ತಾಯಿ ಪುಣ್ಯಾತ್ಗಿತ್ತಿ, ಅಯ್ಯವ್ವ ದವಳಗಂಗವ್ವ, ಅಲ್ಲೇ ಯವ್ವ ಅಲ್ಲಿ ಬಂದದ್ದು ಹಾವನ್ನ ನೀನ ತೊಗೊಂಡು ಕೈ ಹಿಡ್ಕೊಂಡು ನಾ ಬದರಾತೇನೆ ಹಾವು ಅಂತೇಳಿ ಅದನ್ನು ತೊಗೊಂಡು ಕೈಯ ಹಿಡ್ಕೊಂಡು ಇನ್ನ ಅಲ್ಲೇ ಕುಂತೈತೆ ನೋಡಲ್ಲ, ಅದು ಮೀನನ್ನು ನೋಡಕ್ಕೆ ಬಂದೈತದ. ಹ್ಞೂ ಯವ್ವ ಏನ ಯವ್ವ ನೀನು, ತಪ್ಪಾತ್ರಿ ತಪ್ಪಾತ್ರಿ, ಒಂದು ಭಯಕ್ಕೆ ಆ ಕಡೆ ಹೋಗ್ಯಾಕ ಹೋಗಿ ನಿಮ್ಮ ಮೇಲೆ ಬಿತ್ತಿರಿ ಅದು ತಪ್ಪಾತ್ರಿ. ಇನ್ನೊಮ್ಮೆ ಹಂಗೆ ಮಾಡಲ್ಲ, ನಿಮ್ಮ ಕಾಲು ಬೀಳ್ತಾನೆ. ಆತು ತಗೋವ, ಇಬ್ರು ಏನಾಗಿಲ್ಲ, ನಡಿ ಆ ಕಡೆ ಮುಂದಕ್ಕೆ ಹೋಗಿ ಹೊಕ್ಕೊಂಡು ಹೋಗ್ಬಿಡೋಣ. ಹಾಂ ರೀ ನಡೀರಿ. ಅಯ್ಯೋ ಅಯ್ಯೋ ನಮ್ಮ ತಮ್ಮನೇ ಅಂಗಿ, ನಮ್ಮ ತಮ್ಮನೇ ಅಂಗಿ, ಅಂಗಿ ನಮ್ಮ ತಮ್ಮನೇ ಅಂಗಿ ಬೀಳ್ವಾತ್ ನಡಿ ಯವ್ವ. ಅಯ್ಯೋ ಸಾಲೆ ಹೆಂಗಿರಿ ಅದು, ಮನೆಗೆ ಹೋಗ್ರದ ಕೇಳ್ತಾನ, ನಾ ಹೆಂಗಾರ ಮಾಡಿ ತಗೋಬೇಕಲ್ಲ ಯವ್ವ ಇದನ್ನ. ಹ್ಞೂ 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 ಅಯ್ಯೋ ನಿಲ್ತೇವ. ಹ್ಞೂ ಯಶವ್ವ ಕೆರೆಗೆ ಬಂದ ಅನುಭವ ಯವ್ವ, ಹಂಗಾಗಲ್ಲ ಯವ್ವ, ದಿನ ಅದ ಇವತ್ತ ಅನ್ ಬಂದತ್ತದ. ನಡೀರಿ ಆಂಟಿ ಹೋಗೋಣ, ನಡಿವಾ ಮುಂದೆ ಹೋಗೋಣ.